ನಮಸ್ಕಾರ ಎಲ್ರಿಗೆ. ನಮಸ್ಕಾರ ಅಂತ ಹೇಳೋದ್ಕಿಂತ ಜೈ ಶ್ರೀರಾಮ್ ಅಂತ ಹೇಳೋದು ಸೂಕ್ತ ಅಂತ ಅಂತ ಅನಿಸುತ್ತೆ ಈ ವಿಡಿಯೋದಲ್ಲಿ. ಯಾಕಂದರೆ ಶ್ರೀರಾಮಚಂದ್ರನ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇಪ್ಪತ್ತೆರಡನೇ ತಾರೀಕು ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ. ಏನಂತ ಹೇಳಿದ್ರೆ, ನಾವು ನಿಜವಾಗ್ಲೂ ತುಂಬ ಪುಣ್ಯ ಮಾಡಿದ್ದೀವಿ. ಮಾನವ ಜನ್ಮದಲ್ಲಿ ಹುಟ್ಟಿ ನಮಗೆ ಅವರು ಅವರು ಜೀವಂತವಾಗಿ ಜೀವಿತಾವಧಿಯಲ್ಲಿ ನಾವು ಇರಲಿಲ್ಲ, ಆದರೂ ಕೂಡ ನಮಗೊಂದು ಇದು ಸೌಭಾಗ್ಯ ಅಲ್ವಾ. ನಮ್ಮ ಜನ್ಮದಲ್ಲಿ ಈ ಒಂದು ಪೀರಿಯಡಲ್ಲಿ ನಮಗೆ ಆ ಒಂದು ಸದಾವಕಾಶ ನಮಗೆ ಒದಗಿ ಬರ್ತಾ ಇದೆ. ರಾಮನ ಪಟ್ಟಾಭಿಷೇಕನೇ ಅಂತ ಅನ್ನಿಸ್ತಾ ಇದೆ. ರಾಮ ಶ್ರೀರಾಮಚಂದ್ರ ವನವಾಸ ಮುಗಿಸ್ಕೊಂಡು ಬಂದು ಪಟ್ಟಾಭಿಷೇಕ ಎಲ್ಲ ಆಗುತ್ತಲ್ಲ, ಆ ಒಂದು ಸಾಂದರ್ಭಿಕ ಹೇಗಿರ್ಬೋದು ಆಗಿನ ಕಾಲದಲ್ಲಿ, ಅದನ್ನು ಯೋಚನೆ ಮಾಡಿದಾಗ ಇವತ್ತಿನ ದಿನ ನಿಜವಾಗ್ಲೂ ನಮಗೆ ತುಂಬ ಖುಷಿ ಕೊಡುವಂಥದ್ದು. ಯಾಕಂತಂದರೆ ಅದೇ ಒಂದು ಸಂಭ್ರಮ ಕಾಯ್ತಾ ಇದ್ದೀವಿ ನಾವು. ಇಪ್ಪತ್ತೆರಡನೇ ತಾರೀಕು ಯಾವಾಗ ಬರುತ್ತೆ, ನಾವು ಯಾವಾಗ ಪ್ರಾಣ ಪ್ರತಿಷ್ಠಾಪನೆ ಆಗಿ ಶ್ರೀರಾಮಲಲನ ನಾವು ನೋಡ್ತೀವಿ ಆ ಜನ್ಮಭೂಮಿನಲ್ಲಿ ಅಂತಂದ್ಬಿಟ್ಟು ಅಂತ. ಶ್ರೀರಾಮಚಂದ್ರನ ಜೊತೆಗೆ ಒಂದು ಭಾವನಾತ್ಮಕ ಸಂಬಂಧಗಳನ್ನು ನಾವು ಮುಂಚಿಂದನೂ ಬೆಳೆಸ್ಕೊಂಡು ಬಂದ್ಬಿಟ್ಟಿದ್ದೀವಿ. ನಾನು ಶನಿವಾರ ಶನಿವಾರ ಪೂಜೆ ಮಾಡಿ ಶ್ರೀರಾಮ ವ್ರತ ಮಾಡ್ಬೇಕಾದ್ರೆ ನನಗೆ ತುಂಬ ಒಂದು ಪಾಸಿಟಿವ್ ಎನರ್ಜಿ ಸಿಗ್ತಾ ಇತ್ತು. ಆಗಿನ ಕಾಲ ಹೇಗಿರ್ಬೋದು, ಅವರ ವನವಾಸಕ್ಕೆ ಹೋಗಿರ್ತಕ್ಕಂಥದ್ದು ಅಥವಾ ಅವರ ನಡೆ ನಡೆದೇ ನಡೆದಿರ್ತಕ್ಕಂಥ ದಾರಿಗಳಿರ್ಬೋದು, ಅವ್ರ ಅವರ ಒಂದು ಜೀವಿತಾವಧಿಯಲ್ಲಿ ಅವರ ಜೊತೆ ಸಂಪರ್ಕದಲ್ಲಿ ಬಂದಂಥ ಪುಣ್ಯಾತ್ಮರು ಹೇಗಿರ್ಬೋದಲ್ವಾ, ಅದನ್ನೆಲ್ಲ ಯೋಚನೆ ಮಾಡಿದ್ರೆ ನಾವು ಎಷ್ಟು ಅದೃಷ್ಟವಂತರು ಅಂತಂದರೆ, ನಮಗೆ ನಿಜವಾಗ್ಲೂ ದೇವರು ಈ ಜನ್ಮ ಅಂತ ಏನು ಕೊಟ್ಟಿದ್ದಾನಲ್ವಾ, ಈ ಜನ್ಮದಲ್ಲಿ ನಮಗೆ ಪ್ರಾಣ ಪ್ರತಿಷ್ಠೆ ಆಗ್ತಿರೋ ಶ್ರೀರಾಮಚಂದ್ರನನ್ನು ನಾವು ಕಣ್ತುಂಬ ನೋಡ್ಕೊಳ್ಬೋದು. ಏನಂತಂದರೆ ಮಾಧ್ಯಮಗಳ ಮುಖಾಂತರ ನಮ್ಮ ಮನೆ ಮನೆಗೂ ಪ್ರಾಣ ಪ್ರತಿಷ್ಠಾಪನೆ ಏನಾಗ್ತಾ ಇದೆ ಅದು ನಾವು ಲೈವಲ್ಲಿ ನೋಡೋಕ್ಕೆ ನಮಗೆ ಅದೃಷ್ಟ ಒಂದು ಒದಗಿ ಬರ್ತಾ ಇದೆ. ರಾಮ ಮಂದಿರದ ಸಂಘರ್ಷ ಏನಿದೆ, ರಾಮನ ವನವಾಸನಕ್ಕಿಂತನೂ ತುಂಬ ದೊಡ್ಡ ಸಂಘರ್ಷನ ಗೆದ್ದು ವಿಜಯಿಯಾಗಿ ನಮ್ಮ ಶ್ರೀರಾಮಚಂದ್ರ ಪ್ರತಿಷ್ಠೆ ಆಗ್ತಾ ಇದೆ. ಎಲ್ಲರಿಗೂ ಗೊತ್ತೇ ಇದೆ. ಎಷ್ಟು ದೊಡ್ಡ ಸಂಘರ್ಷದ ನಡುವೆಯೂ ಕೂಡ ನಮ್ಮ ಶ್ರೀರಾಮಚಂದ್ರ ಶ್ರೀರಾಮಲಲ್ಲ ನಿಜವಾಗ್ಲೂ ವಿಜಯೀ ಭವ. ಮರ್ಯಾದ ಪುರುಷೋತ್ತಮನನ್ನು ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡುವಾಗ ನಾವು ಈ ಜನ್ಮದಲ್ಲಿ ಅವರನ್ನು ನೋಡ್ತಾ ಇದ್ದೀವಲ್ವ. ಇದೇ ಕರ್ನಾಟಕದ ಒಬ್ಬ ಶಿಲ್ಪಿ ಕೈಯಲ್ಲಿ ಅವರ ಮೂರ್ತಿಯನ್ನು ಕೆತ್ತಿಸ್ಕೊಂಡಿದ್ದಾರೆ ಶ್ರೀರಾಮಲಲ್ಲ. ಅವರ ಒಂದು ಕೆತ್ತನೆಯ ಒಂದು ಮೂರ್ತಿ ಏನಿದೆ ಅದು ಗರ್ಭಗುಡಿಯಲ್ಲಿ ಅದು ಸ್ಥಾಪನೆ ಆಗ್ತಾ ಇದೆ. ಅದು ಒಂದು ದೊಡ್ಡ ಒಂದು ಖುಷಿ ಕೊಡುವಂಥ ವಿಚಾರ. ಪ್ರತಿಯೊಂದು ಜಿಲ್ಲೆ ಅಥವಾ ಪ್ರತಿಯೊಂದು ರಾಜ್ಯಗಳಿಂದ ಎಷ್ಟೊಂದು ಕಲ್ಲುಗಳನ್ನು ತಗೊಂಡೋಗಿ ಕೆತ್ತನೆ ಕೆಲಸಗಳನ್ನು ಮಾಡಿದರಲ್ಲಿ ಅದರಲ್ಲಿ ನಮ್ಮ ಕರ್ನಾಟಕದೇ ಕಲ್ಲಾಗಿರೋದ್ರಿಂದ ನಮ್ಗೆ ಇನ್ನೂ ಒಂಥರ ಒಂದು ದೊಡ್ಡ ಹೆಮ್ಮೆ ಅಂತ ಹೆಮ್ಮೆ ಕೊಡುವಂಥ ವಿಚಾರ. ಆಮೇಲೆ ಅಲ್ಲಿ ಒಂದೊಂದು ವೈಶಿಷ್ಟ್ಯಗಳನ್ನ ನೋಡ್ತಾ ಹೋದರೆ ತುಂಬ ವಿಚಿತ್ರ ಅಂತ ಅನ್ಸುತ್ತೆ. ಟೆಕ್ನಾಲಜಿ ಮತ್ತು ಆಗಿನ ಒಂದು ಪರಂಪರೆ ಎರಡನ್ನೂ ಒಟ್ಟುಗೂಡಿಸಿ ಅದನ್ನು ಒಂದು ದೊಡ್ಡ ಭವ್ಯ ಮಂದಿರವನ್ನೇ ನಿರ್ಮಾಣ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಯಾವುದೇ ಸಿಮೆಂಟ್ ಅಥವಾ ಕಬ್ಬಿಣ ಇಲ್ಲದೆ ನಮ್ಮ ರಾಮಲಲ್ಲನ ಭವ್ಯ ಮಂದಿರ ಸ್ಥಾಪನೆ ಆಗ್ತಾ ಇದೆ. ಅದು ತುಂಬಾ ಖುಷಿ ಕೊಡುವಂತ ವಿಚಾರ ಅಲ್ವಾ ರೀ. ಸಂಸ್ಕೃತಿ, ನಮ್ಮ ಕಲೆಗಳನ್ನ ನಾವು ಇನ್ನೂ ಉಳಿಸುವಂತ ಜನ ಈಗಲೂ ಇದ್ದಾರೆ ರೀ. ನೋಡಿ, ಒಂದು ಕಬ್ಬಿಣ ಒಂದು ಕಬ್ಬಿಣವನ್ನು ಯೂಸ್ ಮಾಡದೆ ನೆಲ ನೆಲಕ್ಕೆ ಅವರು ಸ ಖಾಲಿ ಸಿಮೆಂಟನ್ನೇ ಹಾಕಿ ಅದನ್ನು ಗಟ್ಟಿಗೊಳಿಸಿದ್ದಾರೆ. ಬೇರೆ ಇನ್ನೆಲ್ಲೂ ಅವರು ಕಬ್ಬಿಣ ಮತ್ತು ಸಿಮೆಂಟನ್ನು ಯೂಸ್ ಮಾಡಿಲ್ಲ. ಅದೊಂದು ದೊಡ್ಡ ವಿಶೇಷತೆ. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಮಂದಿರದ್ದು ನಾನು ಕೇಳಲ್ಪಟ್ಟೆ, ಶ್ರೀರಾಮನವಮಿಯ ದಿನ ಇವಾಗ ಪ್ರತಿಷ್ಠಾಪನೆ ಆಗಿರುವ ಮೂರ್ತಿ ಇದೆ ಅಲ್ಲ, ಆ ಮೂರ್ತಿಯ ಹಣೆಯ ಮೇಲೆ, ಶ್ರೀರಾಮಚಂದ್ರನ ಹಣೆಯ ಮೇಲೆ ಶ್ರೀರಾಮನವಮಿಯ ದಿನ ಸೂರ್ಯ ರಶ್ಮಿ ಅವರ ಹಣೆಯನ್ನು ಮುಟ್ಟಿ ಮುಂದೆ ಹೋಗುವಂಥ ಒಂದು ಟೆಕ್ನಾಲಜಿ ಬಳಸಿ ಆ ಮೂರ್ತಿನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಅದು ಹೇಗೆ ಇರ್ಬೋದು ಅಲ್ವಾ, ರಾಮನವಮಿ ದಿನ ಹೇಗೆ ಕಂಗೊಳಿಸ್ಬೋದು ನಮ್ಮ ಶ್ರೀರಾಮಲಲ, ಅದೊಂದು ವಿಶೇಷ ಇದೆ. ಮತ್ತು ಮೂರು ಮಹಡಿಗಳಲ್ಲಿ ಭವ್ಯ ಮಂದಿರವನ್ನು ಕಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಕೇಳ್ಬಿ ಕೇಳಲ್ಪಟ್ಟೆ. ರಾಮಲಲ ಏನಿದ್ದಾರೆ ಅವರು ಬಾಲ್ಯಾವಸ್ಥೆಯಲ್ಲಿ ಇರುವಾಗ ಇರ್ತಕ್ಕಂಥ ಮೂರ್ತಿ ಏನಿದೆ ಅದು ಇವಾಗಲೂ ಇದೆ ಅಲ್ಲಿ ಅಯೋಧ್ಯೆಯಲ್ಲಿ. ಈಗ ಸಹ ಅದಕ್ಕೆ ಪೂಜೆಗಳನ್ನು ಪುನಸ್ಕಾರಗಳನ್ನು ನಡೆಸ್ತಾ ಇದ್ದಾರೆ. ಅದನ್ನ ನೆಲಮಹಡಿಯಲ್ಲಿ ಅದನ್ನು ಅವರು ಮೊದಲನೇ ಒಂದು ಭಾಗ ಏನಿದೆ ಭವ್ಯ ಮಂದಿರದಲ್ಲಿ, ಅದರಲ್ಲಿ ಅವರನ್ನು ಪ್ರತಿಷ್ಠಾಪನೆ ಮಾಡಿ ಅದರಲ್ಲಿ ಅವರನ್ನು ಪೂಜಿಸಲಾಗುತ್ತೆ. ಎರಡನೇ ಒಂದು ಫ್ಲೋರಲ್ಲಿ, ಅಂದರೆ ಫಸ್ಟ್ ಫ್ಲೋರ್ ಅಂತ ಏನು ಹೇಳ್ತೀವಿ ನಾವು, ಆ ಫ್ಲೋರಲ್ಲಿ ಈಗ ಕೆತ್ತನೆ ಆಗಿರ್ತಕ್ಕಂಥ ನಮ್ಮ ಕರ್ನಾಟಕದ ಶಿಲ್ಪಿಯ ಒಬ್ಬ ಒಬ್ಬರ ಕೈಯಿಂದ ಏನು ಮೂರ್ತಿ ಕೆತ್ತನೆ ಆಗಿದೆ, ಆ ಮೂರ್ತಿಯ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಪರಿವಾರದೊಂದಿಗೆ ಶ್ರೀರಾಮಲಲನ ದರ್ಶನ ನಮಗೆ ಆಗುವಂತೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ತಾ ಇದ್ದಾರೆ. ಅದೊಂದು ತುಂಬ ಒಂದು ವಿಜೃಂಭಣೆಯ ದಿನ ಇಪ್ಪತ್ತೆರಡನೇ ತಾರೀಕು. ಮತ್ತು ಮೂರನೇ ಫ್ಲೋರಲ್ಲಿ ನಾನು ಕೇಳಲ್ಪಟ್ಟೆ, ಅಲ್ಲಿ ಧ್ಯಾನ ಮಂದಿರ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಯಾರು ಬೇಕಾದರೂ ಹೋಗಿ ಅಲ್ಲಿ ಧ್ಯಾನ ಪೂಜೆಗಳನ್ನ ಮಾಡ್ಬೋದು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಇನ್ನೊಂದು ತುಂಬ ದೊಡ್ಡ ವಿಶೇಷತೆ ಏನು ಗೊತ್ತಾ ನಿಮಗೆ, ಯಾವುದೇ ಟಿಕೆಟ್ ಇಲ್ಲ ನಮ್ಮ ರಾಮಲಲ್ಲನ ನೋಡೋದಕ್ಕೆ. ನಿಜ. ಯಾಕಂತ ಹೇಳಿದ್ರೆ ಈಗಿನ ಒಂದು ಕಲಿಯುಗದಲ್ಲಿ ನಾವು ಎಷ್ಟೇ ದೇವಸ್ಥಾನಕ್ಕೆ ಹೋಗಲಿ, ಆರತಿಗೆ ಹತ್ತು ರೂಪಾಯಿ, ಅರ್ಚನೆಗೆ ಇಪ್ಪತ್ತು ರೂಪಾಯಿ, ಮುನ್ನೂರು ರೂಪಾಯಿ ticket, V I P V V I P ಅಂತ ಹೇಳಿಬಿಟ್ಟು ಟಿಕೆಟ್ಸ್ಗಳನ್ನ ದೇವ್ರನ್ನ ನೋಡೋದಕ್ಕೆ ಸೇಲ್ ಆಗ್ತಾ ಇದೆ ರೀ. ಎಂಥ ವಿಪರ್ಯಾಸ ಅಲ್ಲ, ದೇವರನ್ನು ಟಿಕೆಟ್ ಕೊಟ್ಟು ನೋಡೋ ಅಂಥ ಒಂದು ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅಂಥ ಒಂದು ಟೈಮಲ್ಲಿ ನಮಗೆ ಒಂದು ಸೌಭಾಗ್ಯನೇ ಅಂತ ಹೇಳ್ಬೋದು ನಮ್ಮ ರಾಮಲಲ್ಲನ ನೋಡೋದಕ್ಕೆ. ಯಾವುದೇ ಟಿಕೆಟ್ ಇಲ್ಲ, ಯಾವುದೇ ಒಂದು ಆರತಿ ಟಿಕೆಟ್ ಆಗಲಿ ಅಥವಾ ಒಂದು ಶುಲ್ಕಗಳಾಗಲಿ ಯಾವುದೂ ಇಲ್ಲ. ಆರತಿಗೆ ಪಾಸ್ ಅಂತ ಮಾಡ್ಬೋದು, ಯಾಕಂದರೆ ಜನನ ತುಂಬ ಜನ ಇರೋದ್ರಿಂದ ಅಟ್ ಎ ಟೈಮ್ ಒಂದು ಹಾಲಲ್ಲಿ ಎಷ್ಟು ಜನ ಆಗುತ್ತಾ ಆಗ್ತಾರೆ ಅವರಿಗೆ ಮಾತ್ರ ಒಂದು ಪಾಸ್ ಕೊಟ್ಟು ಒಳಗಡೆ ತ ಕೂರಿಸುವಂಥ ವ್ಯವಸ್ಥೆಯನ್ನು ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಎಲ್ಲರೂ ಒಂದೇ ಸಲ ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಆರತಿಯ ಟೈಮಲ್ಲಿ. ಆದರೆ ಅದು ನಿಶುಲ್ಕ ಆಗಿರುತ್ತೆ, ಅದು ನಿಮಗೆ ಗೊತ್ತಾ? ಎಂಥ ದೊಡ್ಡ ಸೌಭಾಗ್ಯ ಅಲ್ವಾ? ಪ್ರತಿಯೊಂದು ದೇವಸ್ಥಾನದಲ್ಲಿ ನಾವು ಹಣದ್ದೇ ವಿಚಾರಗಳು ಎಲ್ಲ ಬೋರ್ಡು, ಮೆನು ಕಾರ್ಡ್, ಹೋಟೆಲಲ್ಲಿ ಮೆನು ಇದ್ದ ಹಾಗೆ ಕಾರ್ಡ್ಗಳು ಹಾಕ್ಬಿಟ್ಟಿರ್ತಾರೆ. ಆರತಿಗಿಷ್ಟು, ಅರ್ಚನೆಗಿಷ್ಟು, ನಿಮಗೆ ಹೂವಿನ ಪೂಜೆಗಿಷ್ಟು, ಅಷ್ಟು ಅಂತ ಹೇಳಿ. ಆದರೆ ನಮ್ಮ ರಾಮಲಲ್ಲನ ಮುಂದೆ ಎಲ್ಲರೂ ಒಂದೇ ರೀ. ಯಾರು ವಿ ಐ ಪಿ ಅಲ್ಲ, ಯಾರು V I P V V I ಪಿನೂ ಅಲ್ಲ, ಯಾರು ದೊಡ್ಡವರು ಅಲ್ಲ, ಯಾರು ಚಿಕ್ಕವರು ಅಲ್ಲ. ಪರಿಕ್ರಮ ಮಾರ್ಗವನ್ನು ಮಾಡಿದಾರಂತೆ. ಊಟದ ವ್ಯವಸ್ಥೆ ಕೂಡ ಮಾಡಲಾಗ್ತದೆ. ಭವ್ಯ ಭವನದಲ್ಲಿ ಬೇಕಾಗಿರ್ತಕ್ಕಂಥ ವಿದ್ಯುತ್ ಶಕ್ತಿಗಾಗಿರ್ಬೋದು, ಮತ್ತು ಅಡಿಗೆ ಮತ್ತೊಂದು ತುಂಬ ಇರುತ್ತೆ. ಹಾಗಾಗಿ ಅದನ್ನೆಲ್ಲದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಸೋಲಾರ್ ಎನರ್ಜಿನ ಉಪಯೋಗಿಸ್ಕೊಂಡು ಮಾಡ್ತಿದ್ದಾರೆ. ಇನ್ನೊಂದು ಮುಖ್ಯವಾದ ವಿಶೇಷ ಏನು ಅಂತಂದರೆ, ನಾವಿಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಹೋಗ್ಬಿಟ್ಟು ನಾವಲ್ಲಿ ದರ್ಶನ ಮಾಡ್ತೀವಿ. ಆ ದರ್ಶನದಲ್ಲಿ ನಾವು ಹಾಕೋ ಕಸ ಇದೆಯಲ್ಲ ಪಬ್ಲಿಕ್ಸು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮ ರಾಮ್ಲಲ್ಲ ನನ್ನ ಮುಂದೆ ದಯವಿಟ್ಟು ಕಸಗಳನ್ನ ಹಾಕೋದನ್ನು ಅವಾಯ್ಡ್ ಮಾಡಿ. ನಮ್ಮ ಸೌಭಾಗ್ಯ, ನಮ್ಮ ನಾವು ರಾಮನ ಹತ್ತಿರ ಇದ್ದೇವೆ ಅನ್ನೋದೊಂದು ಒಂದು ಒಂದು ಭಾವನಾತ್ಮಕ ಸಂಬಂಧ ನಿಮ್ಮಲ್ಲಿರಲಿ. ಯಾವುದೇ ಕಾರಣಕ್ಕೂ ಕಸ ಮಾತ್ರ ಹಾಕಕ್ಕೆ ಹೋಗಬೇಡಿ. ಇದು ನನ್ನ ಸಿನ್ಸಿಯರ್ ರಿಕ್ವೆಸ್ಟ್. ಕಸ ವಿಲೇವಾರಿ ಮಾ ವಿಲೇವಾರಿ ಮಾಡಲಿಕ್ಕೂ ಕೂಡ ಅವರು ಎಲ್ಲ ರೀತಿಯ ಏನು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅಂತ. ಇನ್ನೊಂದು ವಿಶೇಷತೆ, ಮೂವತ್ತೆರಡು ಮೂವತ್ತಾರು ಮೆಟ್ಲುಗಳನ್ನ ಹತ್ಕೊಂಡು ರಾಮಲಲ್ಲನ ಹತ್ರ ಹೋಗ್ಬೇಕಾಗತ್ತೆ. ಅದು ಪೂರ್ವ ದಿಕ್ಕಿಗೆ ಅನುಗುಣವಾಗಿ ಅದನ್ನು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಕೇಳಲ್ಪಟ್ಟೆ. ನಿಜವಾಗ್ಲೂ ಎಂಥ ಒಂದು ಭವ್ಯ ಮಂದಿರವಾಗಿರ್ಬೋದಲ್ವ ಅದು. ಎಷ್ಟು ಜನ ಕುಶಲಕರ್ಮಿಗಳು ಅದರಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರೆಂಥ ಪುಣ್ಯ ಮಾಡಿದ್ದಾರೆ ರೀ ನಿಜವಾಗ್ಲೂ. ಯಾಕಂತಂದರೆ ಅಷ್ಟು ಸುಲಭ ಅಲ್ಲ. ಹೇಳ್ತಾರಲ್ಲ, ಪುಣ್ಯ ಮಾಡಿರಬೇಕು ನಾವು ಪ್ರತಿಯೊಂದಕ್ಕೂ ಅಂಥೇಳಿ. ಅಲ್ಲಿಂದ ಕಸ ತೆಗೆಯೋದಕ್ಕೂ ಕೂಡ ನಾವು ಪುಣ್ಯ ಮಾಡಿರಬೇಕು, ನಿಜ ಅಲ್ವಾ? ಅಯೋಧ್ಯೆಗೆ ಹೋದವರೆಲ್ಲ ರಾಮಲಲ್ಲನ ದರ್ಶನ ಮಾಡುವ ಮುಂಚೆ ನಮ್ಮ ಹನುಮಂತನ ನಮ್ಮ ಹನುಮಾನನ್ನ ಏನು ದರ್ಶನ ಮಾಡಿ ಮುಂದೆ ರಾಮಲಲ್ಲನ ದರ್ಶನ ಆಗಬೇಕು ಅಂತಂದ್ಬಿಟ್ಟು ಒಂದು ಪ್ರತೀತಿ ಇದೆ. ಹಾಗಾಗಿ ಅಲ್ಲಿ ರಾ ಇದರಲ್ಲಿ ಹನುಮಾನ್ಗಡಲ್ಲಿ ಒಂದು ಹನುಮಾನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಕಾರಣ ಏನು ಗೊತ್ತಾ? ನಮ್ಮ ಶ್ರೀರಾಮಚಂದ್ರ ಏನಿದ್ರು ಅವರು ವನವಾಸ ಮುಗಿಸಿ ಅವರ ಒಂದು ಜೀವನದ ಒಂದು ಹಾದಿಯೆಲ್ಲ ಮುಗಿಸಿ ಅವರು ವೈಕುಂಠಕ್ಕೆ ಹೋಗುವಂಥ ಒಂದು ಸನ್ನಿವೇಶ ಬರುತ್ತೆ. ವೈಕುಂಠಕ್ಕೆ ಹೋಗುವಂಥ ಸನ್ನಿವೇಶ ಬಂದಾಗ ಹನುಮಂತನಿಗೆ ಹೇಳ್ತಾರೆ, ನೀನು ಬಾ ಹೋಗೋಣ ವೈಕುಂಠಕ್ಕೆ ಅಂತ ಅಂದ್ಬಿಟ್ಟು. ಆಗ ಹನುಮಂತ ಹೇಳ್ತಾರೆ, ಇಲ್ಲ ಇಲ್ಲ, ನಾನೇನಾದರೂ ನಿಮ್ಮ ಜೊತೆಲಿ ವೈಕುಂಠಕ್ಕೆ ಬಂದರೆ ಭೂಲೋಕದಲ್ಲಿ ನಿಮ್ಮ ನಾಮಸ್ಮರಣೆ ಮಾಡೋರು ಯಾರಿದ್ದಾರೆ ಇಲ್ಲಿ? ಹಾಗಾಗಿ ನಾನು ಇಲ್ಲೇ ಉಳ್ಕೊಳ್ತೀನಿ, ನಿಮ್ಮ ನಾಮಸ್ಮರಣೆ ಮಾಡ್ತಾ ಜನರಿಗೆ ನಿಮ್ಮ ಉಪದೇಶಗಳನ್ನು ಮಾಡ್ತಾ ನಾನು ಇಲ್ಲೇ ಉಳಿತೀನಿ ಅಂತ ಹೇಳ್ಬಿಟ್ಟು ಅವರು ಅಲ್ಲೇ ಉಳ್ಕೊಳ್ತಾರೆ. ವೈಕುಂಠಕ್ಕೆ ಅವರು ಹೋಗೋದಿಲ್ಲ.
ಹಾಗಾಗಿ ಶ್ರೀರಾಮ ಶ್ರೀರಾಮನ ಭಕ್ತನಾದ ಹನುಮಂತ ಏನಿದ್ದಾನೆ ಅವನಿಗೆ ಸಾವಿಲ್ಲ ಅಂತ ಹೇಳ್ತಾರೆ. ಈಗಲೂ ಕೂಡ ಅವರ ಇರುವಿಕೆಯನ್ನು ಪ್ರತಿ ಕ್ಷಣವೂ ಅವರು ತೋರಿಸ್ತಾರೆ ಅನ್ನೋದೊಂದು ಜನರ ಒಂದು ದೊಡ್ಡ ನಂಬಿಕೆ ಇದೆ. ಹಾಗಾಗಿ ನಮ್ಮ ಹನುಮಂತ ವೈಕುಂಠಕ್ಕೆ ಹೋಗ್ತಿದ್ದಿ ನಮ್ಮ ಜನರಲ್ಲಿ ಶ್ರೀರಾಮನ ನಾಮಸ್ಮರಣೆಯನ್ನು ಮಾಡುತ್ತಾ ಅವ್ರಿಗೆಲ್ ಅವ್ರುಗಳಿಗೆಲ್ಲ ಶ್ರೀರಾಮ ಭಕ್ತಿಯನ್ನು ವಿವರಿಸ್ತಾ ಈಗಲೂ ಕೂಡ ಜೀವಂತವಾಗಿ ನಮ್ಮ ಜೊತೆಲಿದ್ದಾರೆ ಅಂತ ಅಂದ್ಬಿಟ್ಟು ಪ್ರತೀತಿ ಇದೆ. ಹಾಗಾಗಿ ಹನುಮಾನ್ಗಡಲ್ಲಿ ಹೋಗಿ ಫಸ್ಟು ಹನುಮಂತನ ದರ್ಶನನ ಆದ ನಂತರನೇ ಶ್ರೀರಾಮಲಲನ ದರ್ಶನ ಆಗುತ್ತೆ. ದಿವ್ಯಾಂಗರು ಮತ್ತು ಸೀನಿಯರ್ ಸಿಟಿಸನ್ಸು ಏನು ಹೋಗ್ತಾರೆ ಅವ್ರಿಗೆ ಬೇರೆಯೇ ಒಂದು ರೂಟ್ ಮಾಡಿದಾರಂತೆ. ಅದರಿಂದ ಅವರು ದರ್ಶನ ಮಾಡ್ಕೊಂಡು ಬೇಗ ವಾಪಸ್ ಬರ್ಬೋದು ಅಂತ ಹೇಳ್ಬಿಟ್ಟು ಅದೊಂದು ತುಂಬ ಮುಖ್ಯವಾದ ಒಂದು ವಿಚಾರ. ಇದರಲ್ಲಿ ನಾನು ಹೇಳಿರ್ತಕ್ಕಂಥದ್ದು ಒಂದೋ ಎರಡೋ ವಿಷಯಗಳಷ್ಟೇ, ಆದರೆ ಸಾವಿರಾರು ಸಾವಿರಾರು ವಿಚಾರಗಳು ಶ್ರೀರಾಮಲಲನ ಭವ್ಯ ಮಂದಿರದಲ್ಲಿ ವಿಷಯಗಳು ತುಂಬಿ ತುಳುಕ್ತಾ ಇದೆ. ಅದನ್ನ ಎಲ್ಲವನ್ನೂ ಹೇಳ್ಕೊಳ್ಳೋಕ್ಕೆ ನಿಜ ಆಗಲಿಲ್ಲ, ಆಗೋದಿಲ್ಲ. ಆದ್ರೂ ಒಂದು ಒಂದಂತೂ ಖಂಡಿತವಾಗ್ಲೂ ನಿಜ, ನಾವು ಈ ಜನ್ಮದಲ್ಲಿ ಈ ನಮ್ಮ ಇರುವಿಕೆ ಏನಿದೆ ಇವತ್ತು ನಮಗೆ ಜನ್ಮ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ನಮ್ಮ ರಾಮಲಲನ ಪ್ರತಿಷ್ಠಾಪನೆ, ನಮ್ಮ ರಾಮಲಲನ ಪಟ್ಟಾಭಿಷೇಕ ಏನಿದೆ ಅದನ್ನು ನಾವು ನೋಡ್ಬೋದು. ಪ್ರತಿಷ್ಠಾಪನೆ ಮಾಡ್ತಿದಾರಲ್ಲ, ಅದ್ರ ಕೆಳಗಡೆ ಒಂದು ಕ್ಯಾಪ್ಸುಲ್ ಇಡ್ತಾ ಇದ್ದಾರಂತೆ. ಸಾವಿರಾರು ವರ್ಷಗಳು ಕಳೆದ್ರೂ ರಾಮಲಲನ ಬಗ್ಗೆ ಚರಿತ್ರೆಗಳು, ಅವರು ಏನಕ್ಕೋಸ್ಕರ ಈ ಭವ್ಯ ಮಂದಿರ ಮಾಡಿದ್ದಾರೆ ಅದನ್ನೆಲ್ಲವುದನ್ನು ಅದರಲ್ಲಿ ಬರೆದು ಅದರಲ್ಲಿ ರೋಲ್ ಮಾಡಿ ಅದನ್ನು ಸೇಫಾಗಿಟ್ಟು ಅದನ್ನು ಒಳಗಡೆ ಭೂಮಿ ಒಳಗಡೆ ಇಟ್ಟಿದ್ದಾರಂತೆ. ಮುಂಬರುವ ಜನಾಂಗಗಳಿಗೆ ಅದು ದಾರಿದೀಪವಾಗಲಿ, ರಾಮಲಲನ ಹೆಸರು ಯುಗ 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 ಯುಗಾಂತರಗಳಲ್ಲಿ ಅವ್ರದ್ದು ಹೆಸರು ಉಳೀಲಿ ಅಂತ ಒಂದು ಆಸೆಯಿಂದ ಇದನ್ನು ಕೂಡ ಮಾಡಿದ್ದಾರೆ. ನಿಮ್ಮ ಜೊತೆಲಿ ಮಾತಾಡ್ತಾನೆ ಇದ್ದರೆ ಮಾತಾಡ್ತಾನೆ ಇರೋಣ ಅಂತ ಅನ್ಸುತ್ತೆ, ಅಷ್ಟು ಇದೆ ಮಾತಾಡೋದಕ್ಕೆ ಶ್ರೀರಾಮಚಂದ್ರನ ಬಗ್ಗೆ. ನಾ ನನಗಂತೂ ತುಂಬ ಖುಷಿ ಆಗ್ತದೆ. ಇಪ್ಪತ್ತೆರಡನೇ ತಾರೀಕು ಯಾವಾಗ ಬರುತ್ತೆ ಅಂತ ನನ್ನ ಹಾಗೆ ನೀವು ಕಾಯ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ. ಖಂಡಿತವಾಗ್ಲೂ ನಾವೆಲ್ಲರೂ ಪುಣ್ಯಾತ್ಮರೇ. ಆ ದಿನ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿ ದೀಪಗಳನ್ನು ಹಚ್ಚಿ ರಾಮಲಲನ ಭಕ್ತಿಯಿಂದ ನಾವು ಪಟ್ಟಾಭಿಷೇಕನ ಅಥವಾ ಪ್ರಾಣ ಪ್ರತಿಷ್ಠಾಪನೆ ಏನಾಗ್ತಿದೆ ಅದನ್ನು ನಾವು ಖಂಡಿತವಾಗ್ಲೂ ನೋಡೋಣ, ಆಯಿತಾ? ತುಂಬ ಉದ್ದ ಆಗ್ತಾಯಿದೆ ವಿಡಿಯೋ, ಆದರೆ ಮಾತಾಡ್ತಾ ಇದ್ದರೆ ಮುಗಿತಾನೇ ಇಲ್ಲ, ಅಷ್ಟಿದೆ ಮಾತಾಡಲಿಕ್ಕೆ. ಧನ್ಯವಾದಗಳು. ಜೈ ಶ್ರೀರಾಮ್.